ಭಾಗ 2ಕ್ಕೆ ಸ್ವಾಗತ. ಮತ್ತೆ ಚಂದ್ರಯ್ಯ ಮತ್ತು ನಾಣಪ್ಪನು ಇಬ್ಬರೂ ಸೇರಿ ನಿಧಿ ಹುಡುಕ ಹತ್ತಿದರು. ಆದರೆ 2/3 ವಾರಗಳಾದರೂ ಅವರಿಗೆ ಸಿಗುವುದಿಲ್ಲ. ಇದರಿಂದ ಚಂದ್ರಯ್ಯನು ಅತಿಯಾದ ಶ್ರಮದಿಂದ ಅವನಲ್ಲಿ ಜ್ವರ ಕಾಣಿಸತೊಡಗಿತು. ಈ ರಾತ್ರಿ ನಾನು ಬಂಡಿಕಟ್ಟಲಾರೆನು ಎಂದು ಚಂದ್ರಯ್ಯನು ಪಕ್ಕದ ಮನೆಯ ಪುಲ್ಲಯ್ಯನ ಮೂಲಕ ಹೇಳಿಕಳುಹಿಸಿದ. ಪುಲ್ಲಯ್ಯ ಬಂದು ನಾಗಪ್ಪ ಮನೆಯ ಬೀಗ ಹಾಕಿದೆ ಎಂದು ಹೇಳಿದಾಗ ಚಂದ್ರಯ್ಯ ಒಂದು ನಿಮಿಷ ದಿಗ್ಧಮೆಗೊಳಗಾದನು. ಅವನ ಆ ಹಾದಿಯಲ್ಲಿ ಅವನಿಗೆ ನಿಧಿ ಸಿಕ್ಕಿದೆ ಎಂದುಕೊಂಡನು. ಚಂದ್ರಯ್ಯನ ಮನಸ್ಸು ತಡೆಯಲಾರದೆ ನಾನಪ್ಪನ ಮನೆಗೆ ಹೋಗಿ ನೋಡಿದನು. ನಾನಪ್ಪ ಮನೆಗೆ ಬೀಗ ಹಾಕಿದ್ದನು. ಪಕ್ಕದ ಮನೆಯ ಜಗುಲಿಯ ಮೇಲೆ ಕುಳಿತಿದ್ದ ಮುದುಕನನ್ನ ಕೇಳಿದರೆ ಬ್ಯಾಕೋಟ್ ಹುಚ್ಚು ತುಂಬಾ ಜಾಸ್ತಿಯಾಗಿ ಹೋಯಿತು, ವೈದ್ಯ ಮಾಡಿಸಲು ಕರೆದೊಯ್ದಿದ್ದಾರೆ ಎಂದನು. ಚಂದ್ರಯ್ಯನು ದಿಗ್ಧಮೆಗೊಳಗಾಗಿ ಬ್ಯಾಕೋಟ್ ನಾನಪ್ಪನಿಗೆ ಹುಚ್ಚೆ ಎಂದು ಕೇಳಿದನು. ನಿಧಿಗಾಗಿ ಮನೆಯನ್ನೆಲ್ಲಾ ಅಗೆದನು, ಆದರೆ ನಿಧಿ ಸಿಗಲಿಲ್ಲ. ಬರೀ ಒಂದು ಬಿಂದಿಗೆ ಕಂಚಿನ ಬಿಂದಿಗೆ ಸಿಕ್ಕಿತು. ಈ ನಿಧಿಯ ಹುಚ್ಚಿನಿಂದ ವ್ಯಾಪಾರವನ್ನು ಬಿಟ್ಟನು. ಹುಚ್ಚು ಹೆಚ್ಚಾಯಿತು. ಅವನ ಹೆಂಡತಿ ಅವನನ್ನು ಪಟ್ಟಣಕ್ಕೆ ಕರೆದೊಯ್ದಿದ್ದಾಳೆ. ಚಂದ್ರಯ್ಯನಿಗೆ ಜ್ಞಾನೋದಯವಾಗಿ ಹಣವು ಎಂಥವನನ್ನೂ ಹುಚ್ಚರನ್ನಾಗಿ ಮಾಡಿಸಿ ಬಿಡುತ್ತದೆ. ಚಂದ್ರಯ್ಯನು ದಿಗ್ಧಮೆಗೊಳಗಾಗಿ ಬ್ಯಾಕೋಟ್ ನಾನಪ್ಪನಿಗೆ ಹುಚ್ಚೆ ಎಂದು ಕೇಳಿದನು. ನಿಧಿಗಾಗಿ ಮನೆಯನ್ನೆಲ್ಲಾ ಅಗೆದನು, ಆದರೆ ನಿಧಿ ಸಿಗಲಿಲ್ಲ. ಬರೀ ಒಂದು ಬಿಂದಿಗೆ ಕಂಚಿನ ಬಿಂದಿಗೆ ಸಿಕ್ಕಿತು. ಈ ನಿಧಿಯ ಹುಚ್ಚಿನಿಂದ ವ್ಯಾಪಾರವನ್ನು ಬಿಟ್ಟನು. ಹುಚ್ಚು ಹೆಚ್ಚಾಯಿತು. ಅವನ ಹೆಂಡತಿ ಅವನನ್ನು ಪಟ್ಟಣಕ್ಕೆ ಕರೆದೊಯ್ದಿದ್ದಾಳೆ. ಚಂದ್ರಯ್ಯನಿಗೆ ಜ್ಞಾನೋದಯವಾಗಿ ಹಣವು ಎಂಥವನನ್ನೂ ಹುಚ್ಚರನ್ನಾಗಿ ಮಾಡಿಸಿ ಬಿಡುತ್ತದೆ. ಅದು ಕಂಬದ ಮರೆಯಲ್ಲಿದ್ದ ಕಾಮಾಕ್ಷಿಯು ಈ ಕಡೆ ಬಂದು ಕ್ಷಮಿಸಿ ತಾತ, ತಾತ, ನಿಮ್ಮ ಕೈಯಲ್ಲಿ ಸುಳ್ಳು ಹೇಳಿಸಿದೆನು ಎಂದಳು. ಬ್ಯಾಕೋಟ್ ಹೌದು, ನಾನಪ್ಪನಿಗೆ ನಿಧಿ ದೊರಕಿ ಸಾಲವನ್ನೆಲ್ಲ ಪಟ್ಟಣಕ್ಕೆ ಹೋಗಿದ್ದಾನಲ್ಲವೇ? ಮತ್ತೆ ಅವನಿಗೆ ಹುಚ್ಚೆಂದು ಯಾಕೆ ಹೇಳಿಸಲು ಹೇಳಿದೆ ಎಂದು ಕೇಳಿದನು ತಾತ. ಹಾಗೆ ಹೇಳಲಿಲ್ಲವೆಂದರೆ ನನ್ನ ಗಂಡ ನಿಜವಾಗಿಯೂ ಹುಚ್ಚನಾಗಿ ಬಿಡುತ್ತಿದ್ದನು ಎಂದಳು. ಬ್ಯಾಕೋಟ್ ಅತಿ ಆಸೆ ಗತಿ ಗೇಡೆನಿಸಿತು. ಬ್ಯಾಕೋಟ್ ಆಸೆ ಇರಬೇಕು, ದುರಾಸೆ ಇರಬಾರದು ಎನ್ನುವುದು ಈ ಕತೆಯಿಂದ ತಿಳಿದು ಬರುವುದು.